ಗೊಂಡೆ ಕಟ್ಟೋದು, ಕುಚ್ಚು ಕಟ್ಟೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಅದಕ್ಕೆ ಸಿಲ್ಕ್ ಥ್ರೆಡ್ಡು, ಕಟ್ಟೋಕ್ಕೊಂದು thread, gold colour thread, scissor, gum, ಒಂದು ಸೂಜಿ ಬೇಕು. ಈ ಬುಕ್ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಬೇಗ ನಾವು ಕುಚ್ಚು ಕಟ್ಬೋದು. ಯಾಕೆಂದರೆ ಈಗ ನೋಡಿ, ಸ್ಟಾರ್ಟಿಂಗ್ ತುದಿಲಿ ಒಂಚೂರು ಬೆಟ್ಟಲ್ಲಿ ಇಟ್ಕೊಂಡು ಇದರಲ್ಲಿ ನಮಗೆ ಎಷ್ಟು ಸುತ್ತು ಬೇಕು ಅಷ್ಟು ಸುತ್ತನ್ನ, ಈಗ ಒಂದು 50 ಸುತ್ತು ಇಲ್ಲ 100 ಸುತ್ತು, ನಾನು 100 ಹಾಕ್ಕೊತೀನಿ. ನಿಮಗೆ ಎಷ್ಟು ಸುತ್ತು ಬೇಕೋ ಅಷ್ಟು ಸುತ್ತು ಹಾಕ್ಕೊಳ್ಳಿ. ನಾನು 100 ಸುತ್ತು ಸುತ್ಕೊತೀನಿ ನೋಡಿ. ಈಗ ಈ ಥರ ಸುತ್ಕೊಂಡು ಬಂದು 100 ಸುತ್ತು ಮಾಡ್ಕೊತೀನಿ. 100 ಸುತ್ತು ಆದಮೇಲೆ ಅದನ್ನು ಹಿಂಗೆ ಕತ್ರಿಲಿ ಕಟ್ ಮಾಡಿಕೊಂಡು ಆ ತುದಿಗೆ ನಾವೇನು ಇದು ಮಾಡ್ಕೊಂಡಿರ್ತೀವಿ ಕರೆಕ್ಟಾಗಿ ಎಲ್ಲನೂ ಒಟ್ಟಿಗೆ ಇಟ್ಕೊಬೇಕು. ಆ ತುದಿಗೆ ಒಂಚೂರು ಗಮ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬಿಗಿಯಾಗಿ ಅಂಟಿಸ್ಬೇಕು. ಅದು ಬಿಗಿಯಾಗಿ ಅಂಟಿಸಿರೋದ್ರಿಂದ ಕಳ್ಕೊಳ್ಳೋದಿಲ್ಲ. ಅದಕ್ಕೆ ಒಂದು ಚೂರು ತುದಿ ಗಮ್ ಹಾಕಬೇಕು. ನೋಡಿ, ನಾನು ಗಮ್ಮಕ್ಕೆ ಅಂಟಿಸಿ ಅದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ನೋಡಿ, ಆ ತುದಿಗೆ ಗಮ್ ಹಾಕಬೇಕು. ಒಂದೇ ಒಂದು ತೊಟ್ಟು ಹಾಕ್ಬಿಟ್ಟು ಅದನ್ನು ಆ ತುದಿ ಏನಿರುತ್ತೆ ಅದನ್ನು ಪೂರ್ತಿ ಅಂಟಿಸಿ ಅದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟರೆ, ಅದು ಸ್ವಲ್ಪ ಹೊತ್ತು ಬೇಡ, ಒಂದು 3 ಮಿನಿಟ್ಸ್ ಆ ಥರ ಏನಾದ್ರು ಆರಕ್ಕೆ ಬಿಟ್ಬಿಡಿ. ನೀವು ಸ್ಯಾರಿ ತೊಗೊಳ್ಳೋಷ್ಟ್ರೊಳಗೆಲ್ಲ ಹಾರ್ಕೊಳ್ಳುತ್ತೆ. ಈ ಬುಕ್ಕಲ್ಲಿ ಯಾಕೆ ಹಾಕಿದ್ದೀನಿ ಅಂದರೆ ಇದು ಲೆಂತ್ ಸಿಗುತ್ತೆ ಅಂತ ಅಷ್ಟೇ. ನಮಗೆ ಕುಚ್ಚು ಕಟ್ಟಕ್ಕೆ ಪದೇ ಪದೇ ಸುತ್ತೋ ಅಂಥ ಪ್ರಾಬ್ಲಮ್ ಇರೋಲ್ಲ, ಲೆಂತ್ ಸಿಗುತ್ತೆ ಅಂತ. ಈಗ ಆರಾಯಿತು. ಆ ಥ್ರೆಡ್ನ ಏನು ಮಾಡ್ತೀನಿ ಅಂದರೆ ನಾನು ಐರನ್ ಮಾಡ್ಕೊತೀನಿ. ಐರನ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸೊಕ್ಕು ಬರಲ್ಲ, ನೀಟಾಗಿ ಬರುತ್ತೆ. ನಾನು ಐರನ್ ಮಾಡಿದಾಗ ಕಾಣಿಸ್ತಾ ಇದೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬರುತ್ತೆ. ಕುಚ್ಚು ಕಟ್ಟಿದಾಗಲೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಐರನ್ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ನಾನು ನಿನ್ನೆ ಹಾಕಿದ ವೀಡಿಯೋಗೆ ಕುಚ್ಚು ಕಟ್ಟೋದು ಹೇಳ್ಕೊಡ್ತಾ ಇರೋದು. ನಿನ್ನೆ ಕ್ರೋಶದಲ್ಲಿ ಡಿಸೈನ್ ಮಾಡಿದ್ದೆ, ಅದಕ್ಕೆ ಕುಚ್ಚು ಕಟ್ಟೋದು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ನಾನು ಗಮ್ಮಲ್ಲಿ ಅಂಟಿಸಿರೋ ತುದಿನ ಬೇಗ ತೊಗೊಳ್ಬೋದು. ಸೂಜಿಲಿ ಹಾಕೊಳ್ಳೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾನು ಗಮ್ಮಲ್ಲಿ ಅಂಟಿಸ್ಬಿಟ್ಟು ಹಿಂಗೆ ಎಳ್ಕೊಂಡ್ಬಿಟ್ಟು ನಮಗೆ ಎಷ್ಟು ಉದ್ದ ಬೇಕು ಕುಚ್ಚು ಅಂತ ನೋಡಿಕೊಂಡು ಅಷ್ಟಕ್ಕೆ ನೀಟಾಗಿ ಒಂದೇ ಸಮಕ್ಕೆ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಒಂದೇ ಸಮಕ್ಕೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಉದ್ದ ಬೇಕು, ಇನ್ನೂ ಉದ್ದ ಬೇಕಾ ಇನ್ನೂ ಉದ್ದ ಮಾಡ್ಕೊಳ್ಳಿ, ಚಿಕ್ಕ ಬೇಕಾ ಚಿಕ್ಕ ಮಾಡ್ಕೊಳ್ಳಿ, ಒಂದು ಸಮ ಬರಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ವೀಡಿಯೋಸ್ ಇನ್ನೂ ಹಾಕ್ತಾನೆ ಇರ್ತೀನಿ, ಬೇಸಿಕ್ಕಿಂದ ಹಿಡ್ದು ಫುಲ್ಲು. ನಿಮಗೆ ಬೇಕಾದ್ರೆ ನೋಡಿ, ನಿಧಾನಕ್ಕೆ ನೋಡಿ, ಮತ್ತೆ ಮತ್ತೆ ಇದೇ ಥರ ಹಾಕ್ತಾ ಇರ್ತೀನಿ ನೋಡಿ. ಈ ಬೇಸಿಕ್ ಕಲಿಯೋರಿಗೆ ಸ್ವಲ್ಪ ಈಸಿ ಆಗುತ್ತೆ. ಇದನ್ನು ಹೇಗೆ ನಾಟ್ ಮಾಡೋದಂತಲೂ ಹೇಳ್ಕೊಡ್ತೀನಿ ನೋಡಿ.